ಮೊದ್ಲಿತ್ತಲ್ರಿ ಸಂಜು ಕ್ಯಾರೆಕ್ಟರ್ ಗೊಂಬೆ, ಅದನ್ನ ರಿಮೂವ್ ಮಾಡೀನಿ. ಯಾಕಂದ್ರೆ ಎಕ್ಸ್ಪ್ರೆಷನ್ ಕೊಡೋದು ಮತ್ತು ಅದನ್ನ ಆ ಹೈಟಿಗೆ ಬೇರೆ ಗೊಂಬೆಗಳನ್ನ ಮ್ಯಾಚ್ ಮಾಡೋದು ಭಾಳ ಕಷ್ಟ ಆಗತೈತಿ. ಹಾಗಾಗಿ ರಿಮೂವ್ ಮಾಡಿ ಇನ್ಮೇಲೆ ಈ ಗೊಂಬೆನೇ ಸಂಜು ಆಗಿ ಇರ್ತೈತಿ.
ಅದು ಯಾರ್ದು ಫೋನ್? ನೀನ್ ಹೆಂಡತಿದನ್ ನೋಡು, ಆಗಲಿದ್ದ ಬರಕತೈತಿ. ನೀ ನೋಡಿದ್ರ ರಿಸೀವ್ ಮಾಡುವಲ್ಲಿ ಬಂದಿಲ್ ಜಗಳ ಮಾಡಿ ಗಿಡ್ಯಾಳ. ಅದು ಏನ್ ಕೇಳು, ಸಂಜೆ ಆತ ಇನ್ ಹೋಬಾ ನೀನ್.
ನಾ ಹೋಗಿ ಬರ್ಲ ಪುಟ್ಟಕ್ಕ?
ಸರಿ ಚಿಕ್ಕಪ್ಪ, ಮತ್ತೆ ಯಾವಾಗ ಬರ್ತೀರಿ ಚಿಕ್ಕಪ್ಪ? ನೀವು ನನ್ನ ಜೊತೆಗೆ ಎಷ್ಟಕ್ಕೊಂದು ಆಟ ಆಡ್ತೀರಿ ಗೊತ್ತಾನ? ಅಪ್ಪ, ಅವ್ವ, ಅಜ್ಜ ಯಾರು ಆಟನೇ ಆಡಲ್ಲ, ನೀವು ಅಷ್ಟೇ ಆಟ ಆಡ್ತೀರಿ. ಯಾವಾಗಾರ ಒಮ್ಮೆ ಬಂದಾನಲ್ಲ, ಹಂಗಾಗಿ ನಿನ್ ಜೊತೆಗೆ ಆಟ ಆಡ್ತಾನ. ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ನಿಮ್ ಚಿಕ್ಕಮ್ಮ ಇಲ್ಲಿ ಬರ್ತಾಳ, ಒಂದ್ ವಡಗಟ್ಟಿಗೆ ತಗೊಂಡು ಇಬ್ರು ತಲೆಗೆ ಹೊಡಿತಾಳ. ಬಿಡು ಹೋಲಿ, ನಿಮ್ ಚಿಕ್ಕಪ್ಪ ಹೋಲ್ಕೆ ಬಿಡು.
ಸಂಜು, ನೀನು ಹೋಗು. ಮತ್ತಾಕಿ ಸುಮ್ಮನೆ ಜಗಳ ಮಾಡಿ ಮತ್ತೆ ನಾವೀಗ ಇದ್ದಿದ್ದ ಮನೆ ಬಿಟ್ಟು ಬೇರೆ ಕಡೆ ಬಂದು ನಾವದೀವ, ಮತ್ತೆ ಅದನ್ನ ತಿರ್ಗಾ ಮರ್ಗ ಮಾಡ್ಬೇಕಾದೀತು. ಹೋಗು ಹೋಗು. ಅಪ್ಪ, ಇನ್ನೂ ಸ್ವಲ್ಪ ಹೊತ್ತು ಇರ್ತಿದ್ನಲ್ಲಪ್ಪ ಪುಟ್ಟಕ್ಕನ ಜೊತೆಗೆ ಆಟ ಆಡ್ಕೊಂತ.
ಒಮ್ಮೆ ಬ್ಯಾಡ ಅಂದ್ರ ತಿಳ್ಕೊ ಸಂಜು, ತಿರ್ಗಾ ಮೃಗ ತಿರ್ಗಾ ಮೃಗ ಅದನ್ನ ಮಾಡ್ಬೇಡ, ತಿಳಿತಾ? ಹೊಂಡಿನ ಹೊತ್ತಾಗತ್ತಲ್ಲಿ.
ಸರಿ ಆಯ್ತವ, ಹೋಗಿ ಬರ್ತೀನಿ. ಅಣ್ಣ ಹೇಳಪ್ಪ. ಅತ್ತಿಗೆಮ್ಮ, ಅಣ್ಣ, ನಾ ಹೋಗಿ ಬರ್ತೀನಿ. ರಾಜುನ್ ಮದ್ವೆಗೂ ಕರೆದಿಲ್ಲ, ರಾಜುಂದು ಸೀರೆ ಕಾರಣಕ್ಕೂ ಕರೆದಿಲ್ಲ. ಕೊನೆಗೆ ರಾಜುಂದು ಮಗನ ಹೆಸರಿಡಕ್ಕಾರ ನನ್ನ ಕರೀರಿ, ನಾ ಬರ್ತೀನಿ. ಅತ್ತಿಗೆಮ್ಮ, ನಾನು ಅವಾಗವಾಗ ಬಂದು ಪುಟ್ಟಕ್ಕನ ಜೊತೆಗೆ ಆಟ ಆಡಿದ್ರೆ ನಿಮ್ಗೇನು ಬೇಜಾರಾಗಲ್ಲಲ್ಲ?
ಅಲ್ಲ, ನಮಗೇನು ತೊಂದರೆ ಇಲ್ಲ ಸಂಜು, ಬರ್ರಿ ನೀವು. ಆದ್ರೆ ಮತ್ತೆ ಕಾವೇರಿ ಬೇಸರ ಮಾಡಿಕೊಂಡು ಅವಾಗ ಒಂದ್ಸರಿ ಎದಕ್ಕ ನೀನು ಕರ್ಕೊಂಡ್ ಬಂದಿದ್ವಿ ನೋಡು, ಅವಾಗ ಬಂದು ಹೆಂಗೆ ಜಗಳ ಮಾಡಿದ್ಲು, ಬಜಾರ್ದಾಗ ನಿಂತ್ಕೊಂಡು ಬಾಯ್ ಮಾಡಿದ್ಲು. ಹಂಗೆ ಮತ್ತೆ ಆಗೋದು ಬೇಡ, ಅದಕ್ಕೋಸ್ಕರ. ಆಕಿ ಹೇಳಿ ಕೇಳಿನ ಬರ್ರಿ, ಆಕಿ ಕಳಿಸಿದ್ರ.
ಆತಲ್ರಿ ಅತ್ತಿಗೆಮ್ಮ, ಆಕಿಗೇನು ನಾ ಹೆದ್ರಲ್ಲ, ಆದ್ರೆ ಈಗ ಒಂದ್ಸರಿ ಬಂದಿದ್ದಕ್ಕೆ ಆಕಿ ವರ್ಷಾನ್ಗಂಟ್ಲೆ ಅದ ವಿಷಯ ಇಟ್ಕೊಂಡು ಜಗಳ ಮಾಡ್ತಾಳೆ. ಹಾಗಾಗಿ ನಾನು ಒಂಚೂರು ಹಿಂದೆ ಮುಂದೆ ನೋಡೋದಷ್ಟ ಆತು. ನಾನೇಗಿನ ಇಲ್ಲಿ ಬಂದೀನಿ ಅಂತ ಹೇಳೋದಿಲ್ಲ. ಈಗಾಗಲೇ ಮೂರ್ನಾಲ್ಕು ಸರಿ ಫೋನ್ ಮಾಡ್ಯಾಳ, ನಾ ರಿಸೀವ್ ಮಾಡಿಲ್ಲ. ಅದಕ್ಕೆ ಹೋಗಿ ಒಂದು ಕತೆ ಹೇಳಬೇಕು. ನಾ ಇನ್ನು ಬರ್ತೀನಿ.
ಹೋಗ್ಬರ್ರಿ ದೊಡ್ಡಪ್ಪ, ಮತ್ತೆ ಲಘು ಬರ್ರಿ.
ಆಯ್ತು ಬಂಗಾರ. ಅವ್ವ ಅಪ್ಪ, ಹೋಗಿ ಬರ್ತೀನಿ. ಕರೀರಿ ನಾಮಕರಣಕ್ಕೆ. ನೀವು ಕರಿಬೇಕಂತಿಲ್ಲ, ಇಂಥ ದಿನ ಫಿಕ್ಸ್ ಮಾಡಿವಂತ ಹೇಳ್ರಿ, ನಾನೇ ಬರ್ತೀನಿ. ಮತ್ತು ನೀವು ಎಂಥ ದಿನ ಫಿಕ್ಸ್ ಮಾಡಿರಿ ಅಂತ ಗೊತ್ತಾಗಲಿಲ್ಲ ಅಂದ್ರೆ ನನಗೆ ಹೆಂಗೆ ಗೊತ್ತಾಗತ್ತೆ ಹೇಳ್ರಿ ಅದಕ್ಕೆ.
ನೀನು ಮನೆಗೆ ಹೋಗೋದು ಬರೋದು ಮಾಡ್ಕೊಂತಿದ್ದೆ ಅಂದ್ರ ನಮ್ಮ ಮನ್ಯಾಗ ಏನಾಗತ್ತ ಏನಿಲ್ಲ ಅನ್ನೋದು ಗೊತ್ತಾಗತ್ತ. ನೀ ಯಾವಾಗ ಒಮ್ಮೆ ಅಮಾಸಿಗೆ ಹುಣ್ಣಿಮೆಗೆ ಬಂದ್ರೆ ನಮ್ಮ ಮನ್ಯಾಗ ಏನಾಗತ್ತ ಯಾವಾಗ ಏನೈತೆ ಅನ್ನೋದು ಹೆಂಗ್ ಗೊತ್ತಾಗತ್ತ? ಅದ್ರಾಗ ನಿನಗೆ ನಾವು ಫೋನ್ ಮಾಡಕ್ಕೂ ಹೆದರಿಕೆ ಏನು, ನಾವಂತೂ ಯಾರು ನಿನಗೆ ಫೋನ್ ಮಾಡೋದಿಲ್ಲಪ್ಪ. ನೀನ್ ಹೆಂಡತಿ ನಮ್ಮ ಅಣ್ಣನ ಮಗಳನ್ನಕ ನನಗ ತವ್ರ ಮನೆ ಇಲ್ಲಾರ್ದಂಗ ಆಗೋಗೈತಿ. ಈಗ ನಾನು ನನ್ನ ತವ್ರ ಮನೆಗೆ ಹೋಗಿ ನಮ್ಮ ಅಣ್ಣನ ಮುಖ ನೋಡಿನ ಏಸ್ ವರ್ಷ ಆಗೈತಿ. ಆ ಈಕಿಂದ ನಾನು ಆಸೆಗೆ ಬಿದ್ದು ನಮ್ಮ ಅಣ್ಣನ ಮಗಳು ಇವರಿಬ್ರು ಪ್ರೀತಿ ಮಾಡ್ಯಾರ ಬಿಡು ಅಂತ ಕೊಟ್ಟೆ. ಕೊಟ್ಟಿದ್ದ ತಪ್ಪಿಗೆ ನನಗ ತವ್ರ ಮನೆ ಇಲ್ಲಾರ್ದಂಗೆ ಮಾಡಿಟ್ಟಾಳೆ ನೀ ಅಂತ ಆತ. ನಾವಂತೂ ಫೋನ್ ಗೀನ್ ಮಾಡೋದಿಲ್ಲ ತಮ್ಮ. ಏನು ಅದಕ್ಕೆ ನೀ ನಂಬರು ನಮ್ಮ ಫೋನಾಗ ಯಾರ ಫೋನಾಗೂ ಇಲ್ಲ, ಸೇವ್ ಮಾಡ್ಕೊಂಡಿಲ್ಲ ನಾವು. ನಿನಗೆ ಯಾವಾಗ ಬರ್ಬೇಕನ್ಸುತ್ತಾ ಬಾ. ನೀ ಬಂದಾಗ ಇಂಥ ದಿನ ನಾವು ತಾರೀಖು ಫಿಕ್ಸ್ ಮಾಡಿವಿ ಅಂತ ಹೇಳ್ತೀವಿ. ಈಗಂಕ್ರು ನಮ್ಮ ಕಡೆ 13 ದಿನಕ್ಕೆ ಇಡೋ ಪದ್ಧತಿ ಐತಿ. ಈಗಾಗಲೇ ಹುಟ್ಟಿ 5 ದಿನ ಆಗೈತಿ. ಏನು ನೋಡು, ಇನ್ನು 8-9 ದಿನದಾಗ ನಾವು ಮತ್ತೆ ಹೆಸರಿಡ್ತೀವಿ ಬಾ. ವಾರ ಏನನ್ನ ನೀನು ನಡಕ್ಕೆ ಯಾವಾಗಾರ ಬನ್ನಿ ಅಂತ ಹೇಳ್ತೀವಿ.
ನಾವು ದೊಡ್ಡರಾಗಿ ನಿನ್ನ ಹೆಂಡತಿಗೆ ಹೇಳಿ ಬಾಳೆ ಮಾಡೋ ಪರಿಸ್ಥಿತಿ ನಮ್ದೈತಿ. ಹೋಗು ಹೋಗು, ಮತ್ತಿನ್ನು ಅದಕ್ಕೂ ಕೈಯ ಕೈಯ ಅಂತಾಳೆ ನಿನ್ನ ಹೆಂಡತಿ, ಹೊಂಡಿನ್ನ.
ನಡಿಯ, ಏನು ಮಾಡೋಣ ಈಗ ಅಡುಗೆಗೆ ರಾತ್ರಿಗೆ? ಮಾವರು ಏನಂತಾರ ಅದನ್ನು ಮಾಡನ್ರಿ.
ಮೆಂತೆ ಕಡುಬು ಮಾಡಿಬಿಡ್ರಿ ಅವ. ಮತ್ತು ಮೆಂತೆ ಸೊಪ್ಪು ಐತಿ. ಮೆಂತೆ ಕಡುಬು ಮಾಡ್ರಿ, ಆಮೇಲೆ ಅನ್ನ ಸಾರು ಒಂದಿಟ್ಟು ಮಾಡಿಬಿಡ್ರಿ. ಮೆಂತೆ ಕಡುಬು ಹೊಟ್ಟೆ ತುಂಬುತ್ತಾ, ಒಂದು ತುತ್ತು ಮ್ಯಾಗ ಅನ್ನ ಉಂಡ್ರೆ ಸಮಾಧಾನ. ಅನ್ನ ಸಾರು ಮಾಡ್ರಿ.
ಅವ್ವ, ನಾನು 6 ಗಂಟೆವರೆಗೂ ಆಟ ಆಡಕ್ ಹೋಗ್ಲಾ? ಈಗ ಎಷ್ಟಾಗಿದೆ ಮರಿ ನಿನ್ ಟೈಮ್? 6 ಗಂಟೆನ ಆಗೈತೆ, ಇನ್ನೇನು ಆಟ ಆಡಕ್ ಹೋಗ್ತಿದ್ದಿ? ಇಷ್ಟೊತ್ತು ನೀನು ಆಟ ಆಡಿದ್ ಸಾಕಾಗಿಲ್ಲ ನಿಮ್ ಚಿಕ್ಕಪ್ಪನ ಜೊತೆಗೆ? ನಡಿ, ಹೋಮ್ವರ್ಕ್ ಮಾಡಿ ನಡಿ. ಕೈ ಕಾಲು ಮುಖ ತಕ್ಕೊಂಡು ದೇವ್ರಿಗೆ ಕೈ ಮುಗಿದ್ ಬಂದು ಸುಮ್ಮನೆ ಗಪ್ ಚಿಪ್ ಕುತ್ಕೊಂಡು ಹೋಮ್ವರ್ಕ್ ಮಾಡು, ಸಾಕು ಆಟ ಆಡಿದ್ದು. ಇನ್ನು ಹೊರಗೆ ಸೊಳ್ಳಿರ್ತಾವು, ಇನ್ನು ಹೊರಗೆ ಹೋಗ್ಬೇಡ ಹೇಳಿ ನೋಡು. ಅವ್ವ, ನೋಡಲ್, ಹೊರಗೆ ಇನ್ನ ಬಿಸಿಲೈತಿ. ನೀ ಸುಳ್ಳು ಹೇಳ್ತೀಯನ? ನಾನು ಅಜ್ಜನ್ ಕೇಳ್ತೀನ. ಅಜ್ಜ, ಟೈಮ್ ಎಷ್ಟಾಗೈತೆ ಅಜ್ಜ?
ಕರೆನ 6ಕ್ಕಿನ್ನ 10 ನಿಮಿಷ ಐತವ. ಇನ್ನು 10 ನಿಮಿಷಕ್ಕೆ 6 ಗಂಟೆ ಆಗೋಗತ್ತ. ಈಗ ಹಗಲು ದೊಡ್ಡದಿರುತ್ತ, ಹಂಗಾಗಿ ಕತ್ಲ ಲೇಟಾಗಿ ಆಗತ್ತ. ಈಗ ಸಾಕು ಹೊರಗೆ ಹೋಗಿದ್, ಮೂರು ಸಂಜೆ ಹೊರಗೆ ಹೋಗೋದು ಬೇಡ. ನೀ 6 ಗಂಟೆ ಮ್ಯಾಗ ಯಾವತ್ತರ ಹೊರಗೆ ಕಳ್ಸಿ ಬಂದ್ ನಿನ್ನ? ಇಲ್ಲ, ಹೌದಿಲ್ಲ?
ಇಲ್ಲ, ಆದ್ರೆ ಇನ್ನ 10 ನಿಮಿಷ ಐತಲ್ಲ ಅಜ್ಜ. ನಮ್ ಗೆಳತಿಯರ ಜೊತೆಗೆ ಆಟ ಆಡಕ್ ಹೋಗಿಲ್ಲ ನೀವತ್ತು. ಚಿಕ್ಕಪ್ಪನ ಜೊತೆಗೆ ಆಟ ಆಡಕತ್ತಿದ್ನಲ್ಲ. ಏನು ಬ್ಯಾಡಲ್ಲ, ಸುಮ್ಮನೆ ಹೋಗಿ ಹೋಮ್ವರ್ಕ್ ಮಾಡಲ್ಲ ಕೈಕಾಲು ಮುಖ ತಕ್ಕೊಂಡು. ಅಮ್ಮ ಅಮ್ಮ. ನಡಿ, ಒಳಗೆ ನಡಿ, ಸಾಕು. ಈಗ ಮತ್ತೆ ಹೋಮ್ವರ್ಕ್ ಮಾಡೋದಾದ ತಕ್ಷಣ ಫೋನು, ಟಿವಿ, ಮತ್ತು ನಿಮ್ಮ ಅಪ್ಪನ ಫೋನು, ನಿಮ್ಮ ಅವ್ವನ ಫೋನು, ಅಜ್ಜನ ಫೋನು, ನನ್ನ ಫೋನು, ಯಾರ ಫೋನು ಬಿಡೋದಿಲ್ಲ ಗೇಮ್ ಮಾಡಕ. ಮತ್ತೇನಿದೀಗ ಹೊರಗೆ ಹೋಗಿ ಆಟ ಆಡ್ತೀನಿ ಅನ್ನೋದು? ನಡಿ, ಸಾಕು, ನಡಿ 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 ನಡಿ. ಓಹೋಹೋ, ಬಂದ್ರ ಸಾಹೇಬ್ರು? ಈಗ ನೆನಪಾಯ್ತೇನ ಹೆಂತದಳ ಮನಿ ಐತಿ ಅಂತಂದು? ಆ?
ಹೇಳೋಗಿದ್ನಲ್ಲ ಕಾವೇರಿ, ಸ್ವಲ್ಪ ದೋಸ್ರ ಜೊತೆ ಹೊರಗೆ ಹೊಂಟೀನಿ, ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ನಲ್ಲ. ಕೆಲಸನೂ ಇತ್ತು, ಮುಗಿಸ್ಕೊಂಡು ಬಂದೆ. ಬಾಬಾ, ನಂಗೆ ಒಂದು ಕಪ್ ಚಹಾ ಮಾಡ್ಕೊಡು ಬಾ.
ಇಷ್ಟೊತ್ತು ಎಲ್ಲಿ ಹೋಗಿದ್ರಿ? ಆ ದೋಸ್ತರ ಭೇಟಿಯಾಗಿ ಮಧ್ಯಾಹ್ನನ ಬರ್ತೀನಿ, ಆ ಪಿಕ್ಚರ್ಗೆ ಹೋಗೋಣ ಅಂದಿದ್ರಿ. ಇದೇನು ಪಿಕ್ಚರಿಗೂ ಕರ್ಕೊಂಡು ಹೋಗಲಿಲ್ಲ, ಏನಿಲ್ಲ, ಇಷ್ಟೊತ್ತಾಗಿ ಬಂದ್ರಿ 3 ಸಂಜೆಲೆ.
ಸಂಡೆ ಗಿಂಡೆ ಹೋದ್ರೆ ಆಯ್ತು ಬಿಡು, ಈಗ ಯಾಕೆ ಅಷ್ಟಕ್ಕೊಂದು ಇದು ಮಾಡಕತ್ತಿ?
ಹಾಂ ಹಾಂ, ಸಂಡೆ ಹೋಗ್ಬೋದು, ಸಂಡೆ ಹೋಗ್ಬೋದು.
ಸರಿ ನಡಿ, ಚಹಾ ಮಾಡ್ಕೊಡು ನಡಿ.
ಯಾಕ, ನಿಮ್ಮ ಅವನ ಮನೆಯಾಗ ಚಾ ಮಾಡಿ ನಿನಗೆ ಕುಡಿಸಿ ಕಳಿಸಷ್ಟು ಗತಿ ಇಲ್ಲನ?
ಕಾವೇರಿ.
ಓಹ್, ಸತ್ಯ ನನಗೆ ಗೊತ್ತಾತು ಅಂತ ಹೇಳಿ ಗಾಬರಿ ಆತ ಏನು? ನಿಮ್ಮ ಅವ್ಗ ಗತಿ ಇಲ್ಲ ಅಂತಂದ್ನಲ್ಲ, ಅದಕ್ಕೆ ಸಿಟ್ಟು ಬಂತ?
ಕಾವೇರಿ, ಸುಮ್ ಸುಮ್ಮನೆ ಜಗಳ ಮಾಡಬೇಡ. ಮತ್ತು ನನಗೆ ನಮ್ಮ ನಮ್ಮ ಹೆತ್ತ ತಾಯಿ ತಂದೆಯವರು ನೋಡಂಗಾಗಿತ್ತು, ನಾನು ಹೋಗಿದ್ದೆ. ಈಗ ಅಲ್ಲಿ ನೋಡ್ಕೊಂಡ್ ಬಂದೀನಿ. ಈಗೇನು ನಿನಗೇನು ಪ್ರಾಬ್ಲಮ್ ಹೇಳು. ಈಗ ನೀನು ಹೆಂಗೆ ನಿನ್ನ ತಂದೆ ತಾಯಿ ಜೊತೆಗೆ ಅದ್ದಿದ್ದಿ, ನಾನು ಹಂಗೆ ನನ್ನ ತಂದೆ ತಾಯಿ ಜೊತೆಗೆ ಹೋಗಿರ್ಬಾರ್ದನ?
ಅಬ್ಬಬ್ಬಬ್ಬಬ್ಬಾ, ಏನ್ ಪ್ರೀತಿ ರೀ ತಾಯಿ ತಂದೆ ಮೇಲೆ, ಎಷ್ಟು ಪ್ರೀತಿ ಉಕ್ಕೇರಕತ್ತೈತಿ. ನೀವು ನೆನಪು ಹಾರೀರಿ ಅನ್ಸುತ್ತ, ನೀವು ನೆನಪು ಹಾರೀರಿ ಅನ್ಸುತ್ತ. ನೆನಪು ಮಾಡ್ಲಾ? ಪೂರಾ ಎಲ್ಲ ಕೆಲಸ ಕಳ್ಕೊಂಡು ನಿಮ್ಮ ಕೆಲಸ ಹೋಗೋ ಸ್ಥಿತಿಯಾಗಿದ್ದಾಗ ರೊಕ್ಕ ಕೊಟ್ಟು ಕೆಲಸ ಉಳಿಸಿ ನಿಮ್ಮ ಜೀವನ ಜೀವನ ಎಲ್ಲಾನು ಉಳಿಸಿದ್ದು ನಮ್ಮಪ್ಪ, ಅದನ್ನು ಮರಿಬ್ಯಾಡ್ರಿ.
ಅದ ಒಂದ ಕಾರಣಕ್ಕಲ್ಲ ಇಷ್ಟು ದಿನ ಆದ್ರೂ ನಿಮ್ಮ ಅಪ್ಪನ ಮನೆ ನಾ ಜೀತದ ಆಳಿದ್ದಂಗೆ ಅದೀನಲ್ಲ.
ಏನ ಜೀತದಾಳ? ನಾಲ್ಗೆ ಬಿಗಿ ಹಿಡಿದು ಮಾತಾಡ್ರಿ ನೀವು. ಜೀತದಾಳ ಗೀತದಾಳ ಅಂದ್ರೆ ಸರಿ ಇರಲ್ಲ. ಮನಿ ಅಳಿಯ ಆಗಿ ನಿಮ್ಗೆ ಏನ್ ಗೌರವ ಕೊಡ್ಬೇಕು ನಮ್ಮಪ್ಪ ಕೊಟ್ಟಾನ ಪ್ರತಿ ಸರಿ ನೀನು.
ಏನ್ ಮರ್ಯಾದೆ ಕೊಡ್ತೀರಿ? ಏನ್ ಮರ್ಯಾದೆ ಕೊಡ್ತೀರಿ? ಒಂದು ಮನೆಯಾಗಿರೋ ಬಲ್ಬ್ ರಿಪೇರಿಯಿಂದ ಮಾಡೋದ್ರಿಂದ ಹಿಡಿದು ಕಸ ಅಂಗಳಗ ಸಸಮೆ ಮುಂಜಾನೆ ನನ್ನ ಕೈಲಿ ಹೊಡಿಸ್ತೀರಿ ನೀವು. ಅದರ ಗೊತ್ತೈತೆ ನಿನಗ?
ಅಯ್ಯೋ, ಅದ್ರಾಗೇನ್ ತಪ್ಪೈತಿ? ನಮ್ಮಣ್ಣ ಆತನ ಹಿಂದಿ ಕರ್ಕೊಂಡು ಹೋಗ್ಯಾನ, ಅವ್ರು ಯಾರು ಇಲ್ಲಿಗೆ ಬರಲ್ಲ. ನೀವು ಮಗ ಆಗಿರ್ತೀನಿ ಅಂತ ಒಪ್ಕೊಂಡಲ್ಲ ಬಂದಿರೋದು. ಮತ್ ಮಗ ಆದ್ಮ್ಯಾಗ ಮಾಡ್ಬೇಕು. ಅಲ್ಲಿ ನಿಮ್ಮ ಊರಾಗಿದ್ದಾಗ ನಿಮ್ಮವ್ವ ದಂದಾಕಿ ಗಿಂದಾಕಿ ಕಸ ಎಲ್ಲ ಹೊಡಿಸ್ತಿದ್ಲಿ ನಿಮ್ಮ ಮುಂಜಾನೆ ಹೊಡಿಸ್ತಿದ್ಲ ಇಲ್ರಿ?
ಅದು ನಮ್ಮ ಮನಿಲೇ, ಅದು ನಮ್ಮ ಮನಿ. ಇಷ್ಟು ವರ್ಷ ಆತು ನಮ್ಮ ಮದುವೆ ಆಗಿ. ನಾನು ನಮ್ಮ ಅವನ ಮನೆ ಬಿಟ್ಟು ಬಂದಾಗಿದ್ದನು ಮುಂಜಾನೆ ಎದ್ದು ಅಂಗ್ಳಗಸ ನಾನ ಅಂತೀನಿ, ಆಮೇಲೆ ಎದ್ದು ಬಂದು ನಿಮ್ಮವ್ರು ರಂಗೋಲಿ ಹಾಕ್ತಾಳ.
ನಾನು ಹಾಕೋಣ ಅಂದ್ರೆ ಗೊತ್ತಲ್ಲ, ನನ್ನ ಆರೋಗ್ಯ ಪ್ರಾಬ್ಲಮ್ ಆಗಿರತೈತಿ, ತಪ್ಪೇನೈತಿ? ಮಗ ಆಗಿ ಮಾಡಿರ್ಬಿಡ್ರಿ.
ಮಾವನ ಮನ್ಯಾಗ ಅತ್ತಿ ಮನ್ಯಾಗ ಹಂಗೆ ಮಾಡಿದ್ರ ಅದಕ್ಕೆ ಬ್ಯಾರೇನ ಅಂತಾರ. ನನಗೂ ಹೊರಗೆ ಯಾರು ಮರ್ಯಾದೆ ಕೊಡೋದಿಲ್ಲ.
ಸರಿ, ಅಪ್ಪ ಕೊಟ್ನಲ್ಲ 20 ಲಕ್ಷ ನಿಮ್ಮ ಕೆಲಸ ಉಳ್ಸಕ, ಆಮೇಲೆ ನೀವು ಜೈಲಿಗೆ ಹೋಗೋದನ್ನ ತಪ್ಸಕ, ಅದನ್ನ ಮೊದ್ಲು ಕೊಡ್ರಿ ನೀವು. ಅದನ್ನ ಮೊದ್ಲು ಕೊಡ್ರಿ ನೀವು ಅಪ್ಪಗ, ಆಮೇಲೆ ಕಳಿಸ್ಬಿಡ್ತೀವಿ ನಾವು ನಿಮ್ಮನ್ನ. ಆಮೇಲೆ ನಮ್ಮ ಅಪ್ಪಗೇನು ಗತಿ ಕೆಟ್ಟಿಲ್ಲ, ನಮ್ಮ ಅಪ್ಪಗೆ ಬುದ್ಧಿನೂ ಕೆಟ್ಟಿಲ್ಲ. ನಿಮ್ಮ ಅಂತತನ್ನ ಸುಮ್ಮನೆ ಖಾಲಿ ಕೂಡ ಹಾಕಿ ಮನೆಗೆ ಇಟ್ಕೊಳಕ ದಂಡ ಪಿಂಡನ.
ನೋಡ್ ನೋಡ್, ನೀನು ಎಷ್ಟು ಗಂಡಗ್ ಮರ್ಯಾದೆ ಕೊಡ್ತೀನಿ ನೋಡ್ ನೀನು.
ಮಾಡಿದ ತಪ್ಪಲ್ದ ಮತ್ತೆ ನಿಂತ್ಕೊಂಡು ನನ್ನ ಜೊತೆಗೆ ಎದುರು ವಾದಿಸ್ತೀರನ ರೀ? ನೀವಿವತ್ತು ಇಲ್ಲೇ ಇರ್ರಿ, ಯಾವ್ದ ಕಾರಣಕ್ಕೂ ಮನಿ ಒಳಗೆ ಬರ್ತಕ್ಕದಲ್ಲ ನೀವು. ಬಂದ್ರೆ ಬಗ್ಗಿನ ಹರಿಗಿಲ್ಲ ಹೇಳಿ ನೋಡಿ ನಾನು.
ಬಾಡ ಕಾವೇರಿ, ಅಕ್ಕಪಕ್ಕ ಮನೆಯವರೆಲ್ಲ ನೋಡ್ತಾರ, ಅಸೈತನ ಮಾಡಬೇಡ ನೀನು, ಹೇಳಕತ್ತಿ ನಾನು. ಇಂಥದ್ದೆಲ್ಲ ಮಾಡಕ್ ನೀನು ಸಣ್ಣ ಹುಡುಗೆಲ್ಲ. ನಿನಗೊಂದು ಮಗು ಇದ್ದಿದ್ರೆ ಅದೀಗ 10-12 ವರ್ಷದಿರ್ತಿತ್ತು.
ನನಗೆ ನೀವು ಬುದ್ಧಿ ಹೇಳಕ್ ಬರಬ್ಯಾಡ್ರಿ. ನನಗೇನು ಮಾಡಕತ್ತೀನಿ ಏನನ್ನ ನನಗೆ ಗೊತ್ತೈತಿ. ನೀವು ಮಾಡಿರೋ ತಪ್ಪಿಗೆ, ನನಗೆ ಹೇಳಲಾರ್ದ ಕೇಳಲಾರ್ದ ನಿಮ್ಮ ಅವ್ವನ ನಿಮ್ಮ ಅಪ್ಪನ ನೋಡಕ್ ಹೋಗಿರೋ ತಪ್ಪಿಗೆ ನಿಮ್ಗೆ ಇದ ಶಿಕ್ಷೆ. ಇಲ್ಲೇ ಬಿದ್ದಿರಿ ನೀವು.
ಕಾವೇರಿ, ಹಾಳದಕ್ಕೆ ನನ್ನನ್ನ ಈಕಿ ಮನಿ ಆಳ ಅನ್ಕೊಂಬಿಟ್ಟಾಳ. ಅದೊಂದು 20 ಲಕ್ಷಕ್ಕೆ ನನ್ನ ಮೂಗ್ನಾಗೇನೋ ಕೂದಲ ಅಳಕಿಸ್ಕೊಂಡಂಗೆ ಅಳಕಿಸ್ಕೊತಾಳ ಅದ್ರಿದ್ರ ಹೆಣ್ಣು. ಹೋಗಿ ಹೋಗಿ ನಿನ್ನನ್ನು ಇಷ್ಟಪಟ್ಟು ಮದುವೆ ಆದ್ನೆಲ್ಲ, ನನ್ನ ಚಪ್ಪಲಿ ತಗೊಂಡು ನಾ ಹುಡ್ಕೋಬೇಕು. ಕಾವೇರಿ.
ಸಂಜಪ್ಪ.
ಹೇಳ್ರಿ ಅತ್ತಿಯರ.
ಏನಿಲ್ಲ, ಈಗ ಬಂದೇನ? ಚಲೋ ಆತ್ ನೀ ಬಂದಿದ್ದ. ನಾನು ಯಾರನ್ನ ಕಳಿಸ್ಲಿ, ಯಾರ ಹುಡುಗನ ಕಳಿಸ್ತೀನಿ ಅಂತ ನೋಡಕತ್ತಿದ್ದೆ. ಹೋಗಿ ಒಂದೀಟ್ ಕೊತ್ತಂಬರಿ, ಕರಿಬೇವು, ಶುಂಠಿ, ಆಮೇಲೆ ಒಂದಿಷ್ಟು ಪುದೀನ ತೊಗೊಂಬಂದ್ಬಿಡು. ಅದು ಎಂಥದ ಮಸಾಲ ರೈಸ್ ಅಂತ ಮಾಡ್ತಾಳಂತ, ಅದಕ್ಕೆ ಪುದೀನ ಬೇಕಂತ ಅದನ್ನ ಅಂದ್ಲ, ಅದಕ್ಕೆ ಹೋಗಿ ತೊಗೊಂಬಂದ್ಬಿಡು. ಆಮೇಲೆ ಹಂಗೆ 50 ರೂಪಾಯಿ ಟಿವಿದು ಇದೈತಲ್ಲ, ಸ್ಟ್ಯಾಂಡ್ ಐತಲ್ಲ, ಅದ್ರ ಮಗ್ಲಿಟ್ಟೀನಿ. ಹಾಂ.
ಅತ್ತಿಯರ.
ಏನಪ್ಪ, ಲಘು ಲಘು ಹೋಗಿ ತಗೊಂಬ, ಇನ್ನೂ ಆರಾಮ್ ಕೂತಿಯಲ್ಲ. ಹೋಗು ಮೊದ್ಲು, ಬಡ ಬಡ ಅಂಗಿ ಬಿಚ್ಚಕ್ ಬೇರೆ ಹಾಕೋ.
ನಿಮ್ಮ ಮಗಳು ನನ್ನನ್ನು ಒಳಗೆ ಬರಬೇಡ ಅಂತ ಹೇಳಲ್ರಿ.
ಈಗ ನಾನು ನಿನ್ನ ಒಳಗೆ ಕರೆಯಕತ್ತಿಲ್ಲಪ್ಪ, ಇಲ್ಲೇ ಪಕ್ಕ ಒಂದೆ ಅಂತ, ಇಲ್ಲೇ ಕುಂದ್ರು ಒಂದೆ ಅಂತ. ಕೆಲಸನ ಮಾಡಲ್ಲ, ಸುಮ್ಮನೆ ಕುಂತು ಬಿಡೋದನ್ನ? ಅಂತ ದರ್ದ ಏನೈತಪ್ಪ? ಹಾ, ನೀನು ಮನಿ ಅಳೆಯಾದಿದಿ, ಕೆಲಸ ಬಕ್ಷಿ ನೀನ ಮಾಡ್ಬೇಕು, ಇನ್ಯಾರು ಮಾಡ್ತಾರ? ಸಂಜೆ ಮುಂದಂತೂ ಎಲ್ಲಾರು ಇರ್ತಾರಂತ ನಾನಂತೂ ಕಸ ಅಂತೀನಿ, ನನ್ನ ಮಗಳು ರಂಗೋಲಿ ಹಾಕ್ತಾಳ ಮುಂಜಾನೆ. ನೀ ಎಲ್ಲ ಬೇಕು ಮತ್ತ.
ಓಹೋ, ಎಲ್ಲ ಮಾತುಕತೆ ಆಗಿ ತಾಯಿ ಮಗಳು ಮಾತಾಡ್ಕೊಂಡ ಬಂದು ನನಗೆ ಈ ಕೆಲಸ ಹೇಳಕತ್ತೀರಿ, ಹೌದಿಲ್ಲ? ಇನ್ಮ್ಯಾಗ ಏನ್ ಮತ್ತೆ ಸಂಜೆ ಮುಂದೆ ನಾನಾ ಕಸ ಅನ್ಬೇಕನ? ಸುಮ್ಮನೆ ಎಲ್ಲ ನಾನೇ ಮಾಡ್ಬಿಡ್ತೀನಿ ಬಿಡ್ರಿ.
ನೋಡಪ್ಪ, ಈಗ ಏನ ಒಂದ್ ತುತ್ತು ನೀ ತಿಂತಿ ಅಂದ್ರ ಅದ ಕಾರಣ ನನ್ನ ಗಂಡ ಅನ್ನೋದು ಮರಿಬೇಡ, ಹೌದಾ?
ಏನಾತ್ಲೆ, ಏನಂತಿತ್ತಂದ?
ಹಾ, ಏನ ಅವ್ರವ್ವ ಅವರಪ್ಪನ ನೋಡಕ್ ಹೋಗಿದ್ದ, ಹೇಳಾರ್ದ ಕೇಳಾರ್ದ ಸಿಟ್ಟು ಬಂದ ಕಾವೇರಿ ಇಲ್ಲೇ ಹೊರಗೆ ಕೂತ್ಕೊಂಡು ಒಳಗೆ ಬರ್ಬೇಡ ಅಂತ ಹೇಳ, ಅದಕ್ಕಿಂತ ಪರಿ ಹಾರಾಡಕತ್ತಾನ.
ತಪ್ಪೇನು ಹೇಳಪ್ಪ ನನ್ನ ಮಗಳು? ಯಾಕ ನಾನು ಮೊದ್ಲ ನೀ ಹೋಗುಮ್ದಾಗ ಹೇಳಿದ್ನಿಲ್ಲ, ನನಗೆ ಯಾಕ ನಿನ್ನ ಮ್ಯಾಗ ಡೌಟ್ ಬಂತು ನನಗೆ, ಅದಕ್ಕೆ ಕೇಳಿದ್ ನಾನು. ತಪ್ಪೇನೈತೆ ಹೇಳು. ನೀವು ಅಳಿಯಾಗ ಏನು ಮರ್ಯಾದೆ ಕೊಡ್ಬೇಕಾ, ನೀವು ಅದನ್ನು ಕೊಡ್ತಿಲ್ಲ. ನಿನ್ನ ಕೆಲಸ ಇನ್ನ ನಿನ್ನ ಕೈಗೆ ಸಿಕ್ಕಿಲ್ಲ, ನೀ ಅದನ್ನ ಮರ್ತಿ ಅಂತ ಅನ್ಸತ್ತ. ಮತ್ತ ಕೆಲಸನೂ ಇಲ್ದಾಗ ಏನೂ ಇಲ್ದ ತಿನ್ಕೊಂಡು ಉಣ್ಕೊಂಡು ಆರಾಮ್ ಇರಾಕ ಇದ್ನೇ ನಿಮ್ಮ ಅಪ್ಪನ ಮನಿ ಮಾಡಿ ಏನ? ಹಾ ಮಾವರ, ನಾನು ಗಡ್ಮಗದೀನ್ರಿ, ನಾನು ಗೌರ್ಮೆಂಟ್ ನೌಕರಿ ಮಾಡ್ತಿದ್ದವ. ನನ್ನ ಕೆಲಸ ಹೋಗೋಕೆ ಯಾರು ಕಾರಣ ಹೇಳ್ರಿ? ನಿಮ್ಮ ಮಗಳು, ನೀವು, ನಿಮ್ಮಿಬ್ರು ದುರಾಸೆಯಿಂದನೇ ನನ್ನ ಕೆಲಸ ಹೋಗಿರೋದು. ವಾ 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 ವಾ, ಒಂದೀಟ್ ಹೋಗಿ ಬಂದಿಲ್ಲ ಅವನ ಮನೆಗೆ. ಏ ಭಾಳ ಚಂದ ನೀನು ತಿದ್ದಿ ತೀಡಿ ಕಳ್ಸ್ಯಾರ ಬಿಡು ತಮ್ಮ. ಆ.